Hello friends, Cook with Vihan Kannada ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಸೂಪರ್ ಟೇಸ್ಟಿ ಸೂಪರ್ ಹೆಲ್ದಿಯಾಗಿರುವಂಥ ಬ್ರೇಕ್ಫಾಸ್ಟ್ ರೆಸಿಪಿಯೊಂದಿಗೆ ಬಂದಿದ್ದೀನಿ. ದೋಸೆ ನೋಡ್ತಿರ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂಥೇಳಿ. ನೀವು ಬೇಕು ಅಂದರೆ ಗರಿ ಗರಿಯಾಗಿ ಸಹ ಮಾಡ್ಕೋಬೋದು, ಬಟ್ ನನಗೆ ಸಾಫ್ಟಾಗಬೇಕಿತ್ತು, ಸೊ ಹಾಗಾಗಿ ಈ ರೀತಿ ಮಾಡ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಅನಿಸೋದೇ ಇಲ್ಲ ಇದನ್ನು ನಾವು ಅಕ್ಕಿಯಿಂದ ಮಾಡಿಲ್ಲ ಅಂತ. ನಾನು ಇದನ್ನು ಬಾರ್ಲಿಯನ್ನು ಉಪಯೋಗಿಸ್ಕೊಂಡು ಮಾಡಿದ್ದೀನಿ. ಇದು ಯಾರೆಲ್ಲ ವೆಯ್ಟ್ ಲಾಸಿಗೆ ರೆಸಿಪಿ ಹುಡುಕ್ತಾ ಇರ್ತೀರಾ ಅಥವಾ ಶುಗರ್ ಇರೋರಿಗೂ ಸಹ ಇದೊಂದು ಸೂಪರ್ ಫುಡ್ ಆಗಿರುತ್ತೆ. ಬಾರ್ಲಿ ಉಪಯೋಗ ಎಷ್ಟಿದೆ ಅಂತ ಈ ವಿಡಿಯೋದಲ್ಲಿ ಹೇಳೋಕ್ಕಾಗೋದೇ ಇಲ್ಲ, ಅಷ್ಟು ಬಾರ್ಲಿ ಉಪಯೋಗ ಇದೆ. ನೋಡಿ, ಬಾರ್ಲಿ ಹೀಗಿದೆ. ನಾನು ಈಗ ಬಾರ್ಲಿಯನ್ನು ಒಂದು ಕಪ್ನಷ್ಟು ಬಾರ್ಲಿಯನ್ನು ತೊಗೊಳ್ತಾ ಇದ್ದೀನಿ. ಅಕ್ಕಿ ಬದಲು ಬಾರ್ಲಿಯನ್ನು ಹಾಕ್ತಾ ಇದ್ದೀವಿ. ಈ ಬಾರ್ಲಿ ಒಂದು ಕಂಪ್ಲೀಟ್ಲಿ ಸೂಪರ್ ಫುಡ್. ನೀವು ರಾಗಿಯನ್ನು ಹೇಗೆ ಟ್ರಸ್ಟ್ ಮಾಡ್ತೀರೋ ಸೊ ಅದಕ್ಕಿಂತ ಜಾಸ್ತಿ ನೀವು ಅದನ್ನು ಟ್ರಸ್ಟ್ ಮಾಡ್ಕೊಂಡು ಉಪಯೋಗಿಸ್ಬೋದು. ಮತ್ತು ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಒಂದು ಕಪ್ಪು ಬಾರ್ಲಿಗೆ ಕಾಲು ಕಪ್ಪು ಕಡಲೆಬೇಳೆ, ಕಾಲು ಕಪ್ಪು ಉದ್ದಿನ ಬೇಳೆಯನ್ನು ಉಪಯೋಗಿಸ್ಕೊಂಡು ಒಂದು ಚಮಚದಷ್ಟು ಮೆಂತೆಯನ್ನು ಹಾಕಿ, ಒಂದು ದೊಡ್ಡ ಚಮಚ ಅಥವಾ 2 ಚಮಚದಷ್ಟು ನಾನು ಶೇಂಗಾವನ್ನು ಹಾಕಿದ್ದೀನಿ. ಶೇಂಗಾ ಕಂಪ್ಲೀಟ್ಲಿ ಆಪ್ಷನಲ್, ಬಟ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದನ್ನೆಲ್ಲ ನೀಟಾಗಿ 4-5 ನೀರಿಂದ ನೀಟಾಗಿ ತೊಳಿಬೇಕಾಗುತ್ತೆ. ಏಕೆಂದರೆ ಬಾರ್ಲಿಯಲ್ಲಿ ಪೌಡರ್ ಅಂಶ ಅಂದರೆ ಈಗ ನಾವು ಅಕ್ಕಿಯನ್ನು ತೊಗೊತೀವಲ್ಲ, ರೇಷನ್ ಅಕ್ಕಿ, ಆ ರೀತಿ ಪೌಡರ್ ಇರುತ್ತೆ. ಸೊ ಹಾಗಾಗಿ ನೀಟಾಗಿ ನೋಡಿ, ನೀರು ಬಾರ್ಲಿಯನ್ನು ತೊಳೆದ ನೀರು ಹಾಕಿದ್ರೆ ಅದು ಕ್ರಿಸ್ಟಲ್ ಕ್ಲಿಯರಾಗಿ ಕಾಣಿಸ್ತಾ ಇರಬೇಕು. ಈ ರೀತಿ ಆಗೋ ತನಕ 4ರಿಂದ 5 ವಾಶಲ್ಲಿ ನೀಟಾಗಿ ತೊಳ್ಕೊಂಡು ಸುಮಾರು 6ರಿಂದ 8 ಗಂಟೆಗಳ ಕಾಲ ಇದನ್ನು ನೆನೆ ಇಡಬೇಕಾಗತ್ತೆ. ಈಗ ಬಾರ್ಲಿ ಆಗಿರೋದ್ರಿಂದ, ಅಕ್ಕಿ ಆದರೆ ನಾವು ಜಸ್ಟ್ 4 ಗಂಟೆ ನೆನೆಸಿದ್ರೂ ನಡೆಯುತ್ತೆ, ಬಟ್ ಬಾರ್ಲಿನ ನೀವೆಷ್ಟು ನೆನೆಸ್ತೀರೋ ಅಷ್ಟು ಒಳ್ಳೆಯದು, ಅಷ್ಟು ಉಪಯೋಗ. ಮಿನಿಮಮ್ 6 ಗಂಟೆ ಇಲ್ಲಾಂದರೆ 8 ಗಂಟೆ ತನಕ ನೆನೆಸ್ಕೊಳ್ಳಿ. ಇವಾಗ 8 ಗಂಟೆ ಆಗಿದೆ. ಈಗ ನಾನು ಒಂದು ಅರ್ಧ ಕಪ್ನಷ್ಟು ನಾನು ಅವಲಕ್ಕಿಯನ್ನು ತೊಗೊತಾ ಇದ್ದೀನಿ. ಇದು ಸಹ ಆಪ್ಷನಲ್, ಇದರಿಂದ ಫ್ಲಫಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ನೆನೆಸಿರುವ ಬಾರ್ಲಿಯನ್ನು ಆ್ಯಸ್ it is, ಜಾಸ್ತಿ ಏನೂ ಇಲ್ಲ, ನಾವು ದೋಸೆ ಹಿಟ್ಟಿಗೆ ಯಾವ ರೀತಿ ರುಬ್ಕೊತೀವೋ ನೀಟಾಗಿ ನುಣ್ಣಗೆ ಅದನ್ನು ನಾನು ನೀಟಾಗಿ ರುಬ್ಬಿ ತಿಡ್ತಾ ಇದ್ದೀನಿ. ಇದು ತುಂಬ ಟೇಸ್ಟಿಯಾಗಿರುತ್ತೆ, ನಮಗೆ ಅನಿಸೋದೇ ಇಲ್ಲ ನಾವಿದನ್ನು ಅಕ್ಕಿಯಿಂದ ಮಾಡಿಲ್ಲ ಅಂಥೇಳಿ. ತುಂಬ ಚೆನ್ನಾಗಿರುತ್ತೆ. ಈ ದೋಸೆ ಹಿಟ್ಟಲ್ಲಿ ನೀವು ಇಡ್ಲಿ, ಪಡ್ಡು ಏನಾದರೂ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ಬಾರ್ಲಿಯನ್ನು ಈ ರೀತಿ ಅಳತೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಎಲ್ಲ ನೆನೆಸಿರುವಂತಹ ಬಾರ್ಲಿಯನ್ನು ಬ್ಯಾಚ್ ವೈಸ್ ಆಗಿ ನಾನು ಮಿಕ್ಸಿಯಲ್ಲಿ ಹಾಕ್ಕೊಂಡು ನೀಟಾಗಿ ರುಬ್ಕೊಂಡು ಇವಾಗ ರಾತ್ರಿಯೇ ಅದಕ್ಕೆ ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಕೈಯಿಂದನೇ ಒಂದೇ ಡೈರೆಕ್ಷನಲ್ಲಿ ನೀಟಾಗಿ ಮಿಕ್ಸ್ ಮಾಡಿ ಎತ್ತಿಡ್ತಿದ್ದೀನಿ. ಇವಾಗ ಬೇಸಿಗೆ ಆಗಿರೋದ್ರಿಂದ ಹಿಟ್ಟು ತುಂಬ ಚೆನ್ನಾಗಿ ಹುದುಕ್ ಬರುತ್ತೆ, ಅದರಲ್ಲಿ ಯಾವುದೇ ಎರಡು ಮಾತಿಲ್ಲ. ಈಗ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ನಾನು ರಾತ್ರಿ ಹೊತ್ತು ಲಿಡ್ ಕ್ಲೋಸ್ ಮಾಡಿ ಅದನ್ನು ಇಡ್ತಾಯಿದ್ದೀನಿ. ಬೆಳಗ್ಗೆ ಹಿಟ್ಟು ತುಂಬ ಚೆನ್ನಾಗಿ ಹುದುಕಿ ಕೆಳಗಡೆ ಎಲ್ಲ ಚೆಲ್ಲೋಗಿತ್ತು. ಸೊ ಹಾಗಾಗಿ ನಾನು ಅದನ್ನು ವೀಡಿಯೋ ಮಾಡಿ ತೋರಿಸ್ಲಿಲ್ಲ. ನನಗೆ ಸ್ವಲ್ಪ ಬೆಳಗ್ಗೆ ಅರ್ಜೆಂಟು ಇತ್ತು ಮತ್ತು ಅದನ್ನು ನಾನು ಮಾಡೋಕ್ಕಾಗಲಿಲ್ಲ.
ಬಟ್ ಟ್ರಸ್ಟ್ ಮೀ, ತುಂಬ ಚೆನ್ನಾಗಿ ಬಂದಿತ್ತು. ನೀವು ಇದನ್ನು ನಾರ್ಮಲಾಗಿ ನೀವು ನೋಡ್ತಾ ಇರ್ಬೋದು, ನಾರ್ಮಲಾಗಿ ನೀವು ದೋಸೆ ಹೇಗೆ ಹಾಕ್ಕೋತೀರೋ ಹಾಗೆ ಗರ್ಗರಿಯಾಗೂ ಸಹ ಬರುತ್ತೆ. ಸಾಫ್ಟಾಗಿ ಮಾಡ್ಕೊಬೇಕು ಅಂದರೂ ಸರಿಯುತ್ತೆ ಬರುತ್ತೆ. ನಾನಿದು ನನ್ನ ಮಕ್ಳಿಗೆ ಮಾಡ್ಕೊಡೋದ್ರಿಂದ ಸ್ವಲ್ಪ ಅವರಿಗೆ ಸಾಫ್ಟ್ ಇಷ್ಟ ಅಂಥೇಳಿ ಸಾಫ್ಟಾಗಿ ಮಾಡಿದ್ದೆ. ನೋಡ್ತಿರ್ಬೋದು ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ದೋಸೆ ಹಾಕೋದೇನು ನಿಮಗೆಲ್ಲರಿಗೂ ಗೊತ್ತೇ ಇತ್ತು. ಸೊ ನಾನು ಹಾಗಾಗಿ ಅದನ್ನೆಲ್ಲ ಜಾಸ್ತಿ ತೋರ್ಸೋಕ್ಕೆ ಹೋಗ್ತಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮೆಂತ್ಯ ಹಾಕಿರೋದ್ರಿಂದ, ಕಡಲೆಬೇಳೆ ಹಾಕಿರೋದ್ರಿಂದ ಕಲರು ಸಹ ತುಂಬ ಚೆನ್ನಾಗಿ ಬರುತ್ತೆ. ಹಿಟ್ಟು ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಹುದುಕಿ ಹುಳಿ ಬಂದಿದೆ ಅಂತ. ಅದ್ರಲ್ಲಿ ಬಂದಿರುವಂಥ ಬಬಲ್ಸ್ಗಳಿಂದ ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ. ತುಂಬ ಹೆಲ್ದಿ ಫುಡ್ಡು. ಯಾರೆಲ್ಲ ಹೆಲ್ದಿ ಫುಡ್ಡಿನ ರೆಸಿಪಿ ಹುಡುಕ್ತಾ ಇರ್ತೀರೋ ಅವರಿಗೆ ಇದೊಂದು ಸೂಪರ್ಬ್ ಆಗಿರುವಂಥ ರೆಸಿಪಿ. ನೀವು ಮನೇಲಿ ಇದನ್ನೊಂದಿನ ಟ್ರೈ ಮಾಡಿ, ಖಂಡಿತ ನಿಮಗಿದು ಇಷ್ಟ ಆಗುತ್ತೆ.